National public ನ್ಯೂಸ್ಗೆ ಸ್ವಾಗತ. ನಾನು ಶಿವಾನಂದ್ ಹೂಗಾರ್. ದೇಹಾಂಗದಾನ ಮೂಲಕ ಸಾವಿನಾಚೆಗೂ ಪರೋಪಕಾರಿಯಾಗಿ ಬದುಕಲು ಸಾಧ್ಯವಿದೆ ಎಂದು ದೇಹಾಂಗದಾನ ಸಾಹಿತ್ಯ ಪರಿಷತ್ತಿನ ರಾಜ್ಯ ಸಂಚಾಲಕಿ ಡಾಕ್ಟರ್ ಕಲ್ಪನಾ DN ತಿಳಿಸಿದರು. ಅವರು ಬೆಂಗಳೂರಿನ ಬಸವನಗುಡಿಯಲ್ಲಿ ವೀರಶೈವ ತತ್ವ ಪ್ರಚಾರ ಸಂಘ ಹಾಗೂ ತೇಜಸ್ವಿ ಮಹಿಳಾ ಸಮಾಜದ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ ದೇಹಾಂಗದಾನ ಜಾಗೃತಿ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ತೇಜಸ್ವಿ ಮಹಿಳಾ ಸಂಘದ ಅಧ್ಯಕ್ಷೆ ಶ್ರೀಮತಿ ಮಂಜುಳಾರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ನೇತ್ರದಾನದ ಮೂಲಕ ಅಂಧರ ಪಾಲಿಗೆ ಬೆಳಕಾಗುವ, ದೇಹದಾನ ಮೂಲಕ ವೈದ್ಯ ವಿದ್ಯಾರ್ಥಿಗಳ ಪಾಲಿಗೆ ಸರಸ್ವತಿ ಮಾತೆಯಾಗಿ ಬದುಕುವ ಅವಕಾಶ, ಜೊತೆಗೆ ಸಮಾಜಕ್ಕೆ ಉತ್ತಮ ವೈದ್ಯರನ್ನು ನೀಡುವ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಬೇಕೆಂದು ತಿಳಿಸಿದರು. ಅಂಗಾಂಗ ದಾನದ ಮೂಲಕ ಹಲವು ಜೀವಗಳ ಪಾಲಿಗೆ ಸಂಜೀವಿನಿಯಾಗಿ ಜನರನ್ನು ಬದುಕಿಸಲು ಸಾಧ್ಯವಿದೆ ಎಂದು ತಿಳಿಸಿದರು.
ಅಂತ ಕಲ್ಪನಾ ಅವರು ಬಂದು ಇವತ್ತು ನೇತ್ರದಾನ ಮತ್ತು ದೇಹದಾನದ ಬಗ್ಗೆ ನಮಗೆ ಒಳ್ಳೆ ತಿಳುವಳಿಕೆ ಕೊಟ್ಟಿದ್ದಾರೆ.
ಕಾರ್ಯಕ್ರಮದ ಸಂಚಾಲನೆಯನ್ನು ಶ್ರೀಮತಿ ಉಷಾ ಕಿರಣ್ರವರು ನಿರ್ವಹಿಸಿದರು.
ನೇತ್ರದಾನ ಮಹಾದಾನ ಅಂತ ಹೇಳಿ ಪ್ರತಿಯೊಬ್ಬರೂ ನಾವು ಸತ್ತ ಮೇಲೆ ದಾನ ಮಾಡೋದು, ದೇಹದಾನ ಆಗಿರುತ್ತೆ, ನೇತ್ರದಾನ ಆಗಿರುತ್ತೆ. ಅದು ಹಾಳಾಗಬಾರ್ದು, ಬೇರೆಯವ್ರಿಗೆ ಅದರಿಂದ ಉಪಯೋಗ ಆಗಬೇಕು ಅನ್ನೋ ಭಾವನೆ ಇರೋರು ಪ್ರತಿಯೊಬ್ಬರು ದೇಹದಾನ ಮತ್ತು ನೇತ್ರದಾನ ಮಾಡಬೇಕು ಅಂತ ಈ ಮುಖಾಂತರ ನಾವು ಕೇಳ್ಕೊತಾ ಇದ್ದೀನಿ, ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಸತ್ತ ಮೇಲೂ ಕೂಡ ನಾವು ಬದುಕಿರಬೇಕು ಅನ್ನೋ ಭಾವನೆ ಇರೋರು ನೇತ್ರದಾನ ಮಾಡಿ, ಸತ್ತ ಮೇಲೂ ನಾನು ಇದ್ದೀನಿ ಅಂತ ಹೇಳಬೇಕಾದ್ರೆ ದೇಹದಾನ ಮಾಡಿ. ಅದು ಮಹಾದಾನ. ಬೇರೆ ಯಾವ ದಾನನೂ ಈ ನಾಲ್ಕು ಜನಕ್ಕೆ ಉಪಯೋಗ ಆಗೋಂಥ ಕೆಲಸ ಮಾಡಬೇಕು ಅಂದರೆ ನಾವು ಇವತ್ತಿನ ದಿವಸ ನೇತ್ರದಾನ, ಪ್ರತಿಯೊಬ್ಬರು ನೇತ್ರದಾನ ಮಾಡಿ, ದೇಹದಾನನೂ ಅವ್ರ ಮಕ್ಕಳನ್ನ ಒಪ್ಪಿಸ್ಬಿಟ್ಟು, ಅದು ದೇಹದಾನ ನಮ್ಗೆ ಇಷ್ಟ ಆಗಿರ್ಬೋದು, ಮನೆಯಲ್ಲಿ ಮಕ್ಕಳನ್ನ ಅದಕ್ಕೆ ಒಪ್ಪಿಸಿ ಈಗಿನ ಕಾಲದಲ್ಲಿ ಮಕ್ಕಳು ಬೇಡ ಅಂದ್ರೂ ಅವ್ರ ಮನವೊಲಿಸ್ಬಿಟ್ಟು ದೇಹದಾನ ಮಾಡಬೇಕು ಅಂತ ನಾನು ಕೇಳ್ಕೊಂತ ಇದ್ದೀನಿ. ಆ ದೇಹದಾನ ಮಾಡೋದ್ರಿಂದ ಮೆಡಿಕಲ್ ಕಾಲೇಜಲ್ಲಿ ಓದ್ತಿರ್ತಕ್ಕಂಥ ಮಕ್ಕಳಿಗೆ ಪ್ರಾಕ್ಟಿಕಲ್ಗೆ ದೇಹ ಬೇಕಾಗುತ್ತೆ. ಮುಂಚೆ ಅದೊಂದು ಯಾವುದೋ ಒಂದು ಪ್ರಾಕ್ಟಿಕಲ್ ಮಾಡ್ತಾ ಇದ್ರು, ಆದರೆ ಈಗ ಆಗಲ್ಲ. 108 ಕಾಯಿಲೆ ಇದೆ, ಆ ಕಾಯಿಲೆಗೆ ತಕ್ಕಂಥ ಡಿಸೀಸ್ ತಕ್ಕಂತೆ ಔಷಧಿ ಕೊಡಬೇಕು ಅಂದಾಗ ಆ ರೋಗ ಕಂಡುಹಿಡಿಬೇಕು ಅಂದರೆ ದೇಹ ಬೇಕೇ ಬೇಕಾಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರೂ ದೇಹದಾನಕ್ಕೆ ಪ್ರೋತ್ಸಾಹ ಕೊಡಿ.
ನಿಮ್ಮನೇಲಿ ಇರ್ತಕ್ಕಂಥವ್ರಿಗೂ ಒಪ್ಪಿಸಿ ನೀವು ಕೂಡ ದೇಹದಾನ ಮಾಡಿ ಅಂತ ಈ ಮೂಲಕ ನಾನು ಕೇಳ್ಕೊಂತ ಇದ್ದೀನಿ.
ಹೆಸರು ಹೇಳಿ.
ಎಲ್ಲರಿಗೂ ನಮಸ್ಕಾರ. ನಾನು ಉಷಾ ಕಿರಣ್. ದೇಹಾಂಗದಾನ ಸಾಹಿತ್ಯ ಪರಿಷತ್ ವತಿಯಿಂದ ಈ ದೇಹಾಂಗದಾನ ಜಾಗೃತಿ ಕಾರ್ಯಕ್ರಮದಲ್ಲಿ ನಾವು ಇಷ್ಟುವರೆಗೂ ಕಲ್ಪನಾ BN ಅವರು ಅತ್ಯುತ್ತಮವಾಗಿ ಒಳ್ಳೆಯ ಒಂದು ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ. ಇವರು ಮಾಹಿತಿ ಕೊಡ್ತಾ ಇದಕ್ಕೆ ಮುಂಚೆ ನಮಗೆ ಅರ್ಧಂಬರ್ಧ ಮಾಹಿತಿ ಇತ್ತು. ಆ ಒಂದು ಮಾಹಿತಿಯನ್ನು ನಾವು ತಗೊಳ್ಳೋಕ್ಕೆ ಇವತ್ತು ಸಾಧ್ಯ ಆಯಿತು. ನಾನು ನಮ್ಮ ಮಕ್ಕಳ ಒಂದು ಅನುಮತಿಯಿಂದ ನನ್ನ ದೇಹಾಂಗದಾನವನ್ನ ಈಗಾಗಲೇ ಮಾಡಿದ್ದೇನೆ, ನೇತ್ರದಾನವನ್ನು ಸಹ ಮಾಡಿದ್ದೇನೆ. ಇನ್ನು ಇತರರಿಗೂ ಕೂಡ ಈ ಒಂದು ದಾನದ ಬಗ್ಗೆ, ಅಂದ್ರೆ ಎಲ್ಲದಕ್ಕಿಂತ ಅತ್ಯುತ್ತಮ ದಾನ ಅಂದ್ರೆ ನೇತ್ರದಾನ ಮತ್ತೆ ಈಗ ದೇಹಾಂಗ ದಾನ ಕೂಡ ಅಂತ ಹೇಳ್ಬೋದು. ಇದನ್ನ ಇತರರಿಗೂ ಕೂಡ ನಾನು ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ ಸತತವಾಗಿ ಒಬ್ಬರಿಂದ ಒಬ್ಬರಿಗೆ ನಡ್ಕೊತಾ ಹೋಗಲಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಒಂದು ಶುಭ ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಭಾಕರ್ ಶ್ರೀನಿವಾಸ್ ಅಂತ. ಈ ದಿನ ಸಂವಾದದಲ್ಲಿ ಕಲ್ಪನಾ ಅವರು ನಮಗೆ ಎಲ್ಲರಿಗೂ ಒಳ್ಳೆಯ ಮಾಹಿತಿ ಕೊಟ್ಟಿದ್ದಾರೆ ದೇಹ ದಾನದ ಬಗ್ಗೆ. ನಾವು ಇವಾಗಲೇ ಕಳೆದ ಲಯನ್ಸ್ ಕ್ಲಬ್ಬಲ್ಲಿ ಕಣ್ಣಿನ ದಾನ ಮಾಡಿದ್ದೇನೆ. ಈ ದೇಹದಾನದ ಬಗ್ಗೆ ತುಂಬ ಜನರಿಗೆ ತಿಳುವಳಿಕೆ ಇಲ್ಲ. ಆದರೆ ಇದು ನಿಜವಾಗಿ ಎಲ್ಲರಿಗೂ ಅರಿವಾಗೋದು, ಹೆಚ್ಚು ಉಪಯೋಗ ಆಗೋದು ಮೆಡಿಕಲ್ ಸ್ಟೂಡೆಂಟ್ಸ್ ಕಲಿತಿರ್ತಾರಲ್ಲ, ಅವರಿಗೆ ಡಿಸೆಕ್ಷನ್ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಮುಂದೆ ಅವರು ಭವಿಷ್ಯದಲ್ಲಿ ಪ್ರತಿಭಾವಂತ ವೈದ್ಯಕೀಯ ವೃತ್ತಿಯಲ್ಲಿ ಮಾಡ್ತಾರೆ. ಇದರಿಂದ ಸಮಾಜಕ್ಕೂ ಸೇವೆ.
ನಾನು ಮಂಜುಳಾ ನಾಗವಲ್ಲಿ ಅಂತ ತೇಜಸ್ವಿ ಸಮಾಜದ ಅಧ್ಯಕ್ಷರಾಗಿದ್ದೀನಿ. ಕಲ್ಪನಾ ಅವರು ನಮಗೆ ಸುಮಾರು ಮಾಹಿತಿಗಳು ಕೊಟ್ಟರು. ನೇತ್ರದಾನದ ಬಗ್ಗೆ ಮತ್ತು ಅಂಗಾಂಗ ದಾನದ ಬಗ್ಗೆ, ದೇಹದಾನದ ಬಗ್ಗೆ ಮೂರು ಕೊಟ್ಟು ಹೇಳಿದ್ದಾರೆ. ನಾವು ಸುಮಾರು ನಂದು ದೇಹದಾನ ಅಂತೆಲ್ಲ ಬರ್ದಾಗಿದೆ. ಹಾಗೂ ನೇತ್ರದಾನದ್ದು ಎಲ್ಲ ಬರ್ಕೊಟ್ಬಿಟ್ಟಿದ್ದೀವಿ. ಹಾಗೂ ನಮಗೆ ರಿಲೇಷನ್ಸ್ಗಳಿಗೂ ಹೇಳಿದ್ದೀವಿ, ನಮ್ಮದು ವೇಸ್ಟ್ ಆಗೋ ಬಾಡಿನೆಲ್ಲ ಕೊಡ್ತೀನಿ, ಒಳ್ಳೆಯದಿರುತ್ತೆ, ಬೇರೆಯವ್ರಿಗೆ ಉಪಯೋಗ ಆಗುತ್ತೆ ಅಂತ. ಇವ್ರ ಕಡೆಯಿಂದ ಉಪಯೋಗ ಆಗಿದೆ.